You plus ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು gudramalleshwara ದೇವಸ್ಥಾನ ಗುಡ್ಡಾದ್ರಿ rekhya ಇಲ್ಲಿದ್ದೇವೆ. ಇಲ್ಲಿ ಜನವರಿ 13 ಮತ್ತು 14ರಂದು ಜಾತ್ರಾ ಮಹೋತ್ಸವ ನಡೀಲಿಕ್ಕೆ ಇದೆ. ಏನೆಲ್ಲ ವಿಶೇಷತೆಗಳು ಇಲ್ಲಿ ಇದೆ ಮತ್ತೆ ಇಲ್ಲಿನ ಇತಿಹಾಸ ಏನು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಬರೋಣ ಬನ್ನಿ. ಸರ್, ಗುಡ್ರ ಮಲ್ಲೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಡಪರಂಡು, ಏಪ ನಡಪರಂಡು, ವಿಶೇಷತೆ ದಾದ ಸರ್?
ಗುಡ್ಡಮಲ್ಲೇಶ್ವರ ದೇವಸ್ಥಾನ ಸುಮಾರು 25 ವರ್ಷ ದುಂಬು ಅಷ್ಟಮಂಗಲ ಪ್ರಶ್ನೆ ತೀರ್ತು ಮುಲ್ಪ ಕೈಕುರ ರಾಮಣ್ಣಗೌಡರನ ಮಾರ್ಗದರ್ಶನಡು ಅಷ್ಟಮಂಗಲ ಪ್ರಶ್ನೆ ತೀರ್ತು. ಅಂಚನೆ ಊರ್ತಗಳ ಹಿರಿಯರ್ನಕ್ಲ ಬೊಕ್ಕ gudradhi ನಾರಾಯಣಗೌಡರ ಮಾರ್ಗದರ್ಶನ ಮೂಲು ಅಷ್ಟಮಂಗಲ ಪ್ರಶ್ನೆ ತೀರ್ತು. ಅಂದಾಜು 30 ವರ್ಷ ದುಂಬು ಅಷ್ಟಮಂಗಲ ಪ್ರಶ್ನೆ ತೀರ್ತುಂಡು. ಆ ಅಷ್ಟಮಂಗಲ ಪ್ರಶ್ನೆ ತೀರ್ನಾಗ ಕೆಲವು ಅಡೆತಡೆಗಳು ಬತ್ತುಂಡು. ದೈವ ಮೂಲು ಪ್ರಧಾನವಾತಿತ್ತಿನ ಗುಡ್ಡಮಲ್ಲವ ದೈವ. ಅಂಚ ಊರುಗೊಂಜಿ ದೇವಸ್ಥಾನ ಬೋರ್ಡ್ ಒಂದು ಕೈಕುರೆ ರಾಮಣ್ಣ ಗೌಡ್ರು ದೇವಸ್ಥಾನ ಬೋರ್ಡು ಮೂಲು ಮುಲ್ಪ ಎಂಕಲ್ಲ ದೈವಲ ಉಂಡು, ಜಾಸ್ತಿ ಗ್ರಾಮ ದೈವಲು ಉಂಡು. ಐಕ್ ತೀರ್ಥಸ್ಥಾನ ಮೀಯರ ಬೋರ್ಡ್ ಒಂದು ಮುಲ್ಪೊಂಜಿ ಗ್ರಾಮಡು ದೈವಸ್ಥಾನ ಬೋರ್ಡ್ ಒಂದು ಆರ್ನ ಮನಸ್ಸುಡಿತ್ತುಂಡು. ಅಂಚನೆ ಊರ್ತಾಗಲವಳ ಕೆಲ ತಗಲ ಮನಸ್ಸುಡಿತ್ತುಂಡು. ಐಕ್ ಮೂಲು ದೇವಸ್ಥಾನ ಶಿವಲಿಂಗ ಆರ್ ಫಸ್ಟ್ ಬತ್ತ ಬತ್ತರಿಟಿ. ಶಿವಲಿಂಗ ಪತ್ತ ಬತ್ತನಾಗ ಮೂಲು ಅಷ್ಟಮಂಗಲ ಪ್ರಶ್ನೆ ದೀನಾಗ ಶಿವಲಿಂಗ ಕೊನತ ಆತುಂಡು. ಮೂಲು ಪ್ರಧಾನ ದೈವ ಒಂದೇ ಬಂದಿರು. ಅಂಚನ್ನ ಮೂಲು ಊರು ಗ್ರಾಮಗು ದೇವಸ್ಥಾನ ಕಟ್ಟುಗೊಂದು ರಾಮಣ್ಣಗೌಡರ ನೇತೃತ್ವಡು, gudradhi ನಾರಾಯಣಗೌಡರ ನೇತೃತ್ವಡು, ಗ್ರಾಮಸ್ಥರ ನೇತೃತ್ವಡು ನಡತುಂಡು. ಬುಕ್ಕ ಪ್ರಶ್ನೆ ದಿಂಡು ಮುಲ್ಪಾಂಡು ಪ್ರಧಾನ ಶಿವಲಿಂಗ ಕೊಣತ್ತಿರ್ದಾರ ಶಿವ ದೇವಸ್ಥಾನ ಆವಡೊಂದೇ ಮಾಡ್ತ ಪ್ರಧಾನ ಮೂಲು ಗುಡ್ಡಮಲ್ಲವ ದೈವ. ಅಂಚ ಕೂಟೂರು ಸುಬ್ರಹ್ಮಣ್ಯ ದೈವಾಜ್ಞರು ಅಷ್ಟಮಂಗಲ ಲಾಸ್ಟ್ಗೆ ದೀಡಿಯರು. ದುಂಬು ಶಿಶಿಲ ಕೆದಿಲಾಯರು ದೀತಿತ್ತೇರು. ಐನು ದೀರ್ನ ಬೇಕು ಸಾಧಾರಣ ಒಂಜಿ ಅಂತಸ್ತಿಗೆ ಕೂಟೂರು ಸುಬ್ರಹ್ಮಣ್ಯ ಜೋಶಿಯರ್ನ ಪ್ರಶ್ನೆಡ್ ಸಾಧಾರಣ ಒಂದು ಅಂತೋಡು ಬತ್ತುಂಡು. ಆಪಾಗಂಡ ಹಿರಿಯರು ರಾಮಣ್ಣ ಗೌಡ್ರು ತಿರ್ಬೋತಿತ್ತೇರು. ಯಾರನ್ನ ಮಗೆ ಕೈಕುರ ಮಂಜುನಾಥ ಗೌಡ್ರು. ಅಂಚನೆ ಊರ್ತ ಗ್ರಾಮಸ್ಥರು ಮಕ್ಕ ಸುಮಾರು ಜನ ಸೇರಂತು ಮುಲ್ಪ ಪ್ರಶ್ನೆ ದೀನಾಗ ಎಂಕಲ್ಲ ದೇವಸ್ಥಾನ ಕಟ್ಟುಕೊಂದ ಅಂದು. ಬುಕ್ಕ ಧರ್ಮಸ್ಥಳ ಕಾವಂದೇರ್ನ ನೇತೃತ್ವ ಇತ್ತುಂಡು. ಆರ್ಲ ಬತ್ತು ದೇವಸ್ಥಾನ ಕಟ್ಟೋದು ಇಪ್ಪು ನಮ್ಮಲ್ಲಿ ಬತ್ತಿತ್ತೇರು. ಗುಡ್ರಮಲ್ಲವೇ ಒಂಜಿ ಸೈಡ್ ಎಂಕ ದೀನ ಒಂಜಿ ಪ್ರಾರ್ಥನೆ ಮಾಡ್ತಿತ್ತು ಪ್ರಶ್ನೆಡ್. ಬಂಡ ಆರು ಬಂಡೇರು ಈಶ್ವರಿ ಮೂಲುಂಡು, ದೈವ ಮೂಲುಂಡು, ಒಂದು ಎನ್ನ ಧರ್ಮಸ್ಥಳ ಕೊನೆ ಮೂಲು ಒಂಜಿ ಸೈಡ್ ಅಲ್ಲ ಅಣ್ಣಪ್ಪೆಲ್ಲ ಮಂಜುನಾಥ ಸ್ವಾಮಿ ಉಳ್ಳೇರು ಅಂಚನೆ ಉಂಡು, ಮುಲ್ಪಲ ಅಂಚನೆ ಉಳ್ಳೇರು ಅಂದ್ ಮಂಡೇರು ಒಂಜಿ ಪಾತ್ರ. ಆರ್ದಕ್ಕೋ ಬೇಲೆ ಬಾರಿ ಪಾಸ್ ನಡತ್ತುಂಡು. ಇಂದೆಲೆ ಪಂಡ ಗುಡ್ಡಮಲ್ಲವ ದೈವ ದುಂಬು ಮಳೆ ತಗಲ್ನ ಜನಾಂಗೋಡು ಇತ್ತನ ದೇವತಾ ದೆಟ್ಟು ದೇವತಾ ದೆಟ್ಟು ಮಲ್ತೊಂದು ಇತ್ತನ ಗುಡ್ಡಮಲ್ಲ ದೈವ ಇನ್ನು ಇಂಚ ಮಾಡ್ತದೆ. ಅದಕ್ಕೆ ಈಶ್ವರ ದೇವತೆ ಪ್ರತಿಷ್ಠೆ ಮಾಡ್ತಾನ. ಮುಲ್ಪ ಕಾಡು ಊರುಂದು ಉಲ್ಲು ಇಲ್ಲು ಒಂಜಿ 300 350 ಇಲ್ಲುಂಡು. ಜನ ಭಕ್ತಾದಿ ಬರ್ಪೇರು. ಮುಲ್ಪ ನಂಬುನಾಗ್ಲೇಗೆ ಏರೆಗ್ಲೆ ಇಂಬುಂಡು. ದೈವನ್ನ ದೇವರನ್ನ ಎಂಕಲೋ ಸರಿ ಸಮನಾತು ನಮ್ಮೊಂದುಲ್ಲ. ದೈವಗ್ ಬೇತೆ ಪ್ರಾತಿನಿಧ್ಯ, ದೈವ ದೇವರಿಗೆ ಬೇತೆ ಪ್ರಾತಿನಿಧ್ಯ, ಸರಿ ಸಮಾನಾತು ಎಂಕಲ ಐನ್ ನಮ್ಮೊಂದುಲ್ಲ. ಗ್ರಾಮದ ನಮ್ಮನಾಗ್ಲೇಗೆ ಮಾಂತರೆಗ್ಲೆ ಇಂಬು ಕೊರ್ಪೇರು ದೇವರು.
ಈ ಕ್ಷೇತ್ರದ ಜಾತ್ರಾ ಮಹೋತ್ಸವದ ಸಂಭ್ರಮ ಪೂರ್ವ ಸಿದ್ಧತೆಲು ಪೂರ ಎಂಚ ಒಂದುಂಡು, ಎರ್ನ ನೇತೃತ್ವದ ನಡತೊಂದುಂಡು?
ಅವು ಗ್ರಾಮಸ್ಥರ ಅಧ್ಯಕ್ಷರು, ಜೀರ್ಣೋದ್ಧಾರ ಅಧ್ಯಕ್ಷ ಎಂದು ಜೀರ್ಣೋದ್ಧಾರದ ಅಧ್ಯಕ್ಷರು ಸದಾಶಿವರು ಉಳ್ಳೇರು, ಉಪಾಧ್ಯಕ್ಷರು ಪೂರ ಉಳ್ಳೇರು, ಅರ್ಚಕರು ಉಳ್ಳೇರು. ಮಾಂತ ನೇತೃತ್ವಡು ಗ್ರಾಮಸ್ಥರನ್ನ ಸಪೋರ್ಟ್ ಪೂರ ಒಮ್ಮತ ಮನಸ್ಸು ನಡತೊಂದುಂಡು. ಕೆಲವು ಅಲ್ಪ ಸ್ವಲ್ಪ ಜನಕ್ಕೂ ಒಂಜಿ 10% ಜನಕ್ಕೂ ಬರ್ಪೂಜೆರು. ಅವು ದೇವೇರ್ನ ಇಚ್ಛೆ, ನಂಗೆ ಪಣರ ಪೂಜೆ ಮಾಂತೆಲ್ಲ ಉಸ್ತುವಾರಿ ಅಂದು ಗೌಜಿಡ್ ಮಲ್ಪ, ಬಾರಿ ಗೌಜಿಡ್ ಮಲ್ಪ.
ಬಾರಿ ಜಾಗ್ರತೆಡ್
ದೇವರನ ಬಲಿ ಬರ ಕತ್ತಲೆ ಭೂತ ಬಲಿ ಪಿದಂಡು, ಭಜನೆ ಮಹೋತ್ಸವ ಆಪುಂಡು, ದೇವರನ ಬಲಿ ಆಪುಂಡು, ದೇವರು ಕಟ್ಟೆ ಪೋಪೇರು. ಆರ್ದುಕ್ಕೋ ಮೂಲು ದೇವರನ ಮಾಪ ಬಯ್ಯಾಟು ಒಂಬರಂಟೆ ದೇವರನ ಮಾಪೂಜೆ ಆಪುಂಡು. ಮಣತ್ತನಿ ಗಣಹೋಮ ಆಪುಂಡು. ಬೊಲ್ಪುಗು ನಮ್ಮ ನೇತೃ ನಾಗೇಶ್ ತಂತಿರ್ನ ನೇತೃತ್ವಡು ಬೊಲ್ಪುಗು ಎಂಕಲ್ನ ಪೂರ ಆರ್ನ ನೇತೃತ್ವನೇ ಫಸ್ಟ್ ಇತ್ತೆಲ್ಲ ನಾಗೇಶ್ ತಂತಿರ್ ನೇತೃತ್ವಡೆ ಎಂಕಲ ಮುಳ್ಳು ಮಲ್ಪುಣ. ಒಂಜಿ ಕಾರ್ಯಕ್ರಮ ಎಲ್ಲ ಆರ್ನ ನೇತೃತ್ವಡೆ ಮಲ್ಪುಣ.
ಅಂಚ ಬಾರಿ ಗೌಜಿಡ್ ಸಿದ್ಧತೆ ಒಂದುಲ್ಲ.
ಗೌಜಿ ಮತ್ತನಿ 14 ತಾರೀಕು ಸಂಕ್ರಮಣೆ ಎಂಕ ಎಡ್ಡೆ ದಿನ ತಿಕ್ಕಿದುಂಡು.
ಖಂಡಿತ.
ಬುಕ್ಕೋ ಆನಿ ಬಟ್ಟಾಲ ಕಾಣಿಕೆ, ದರ್ಶನ ಬಲಿ ಬಟ್ಟಾಲ ಕಾಣಿಕೆ ಒಂದು 1,500 ಜನ ಸೇರ್ಪೇರು. ಅನ್ನ ಸಂತರ್ಪಣೆ ದುಮ್ಮಾಣಿ ರಾತ್ರಿ 13 ರಾತ್ರಿಗಳ ಒಂಜಿ 1,500 ಜನ ಸೇರ್ಪೇರು. ಮಾಂತೆರ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೊರ್ಪು. ಮುಲ್ಪ ಧಾರ್ಮಿಕ ಮುಲ್ಪ ಎಂಕಲ್ನ ಗ್ರಾಮದ ಶಾಲೆ ಜೋಕುಲ್ನ ಫಸ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ತೀರ್ಪು. ವರ್ಷಂ ಪ್ರತಿ ನಮ್ಮ 25 ವರ್ಷ ಅಂದು ನಮ್ಮ ಮುಲ್ ಬ್ರಹ್ಮಕಲಶ ಆತು ಶುರುವಾತು. ವರ್ಷಂ ಪ್ರತಿ ಊರ್ತ ಗ್ರಾಮದ ಶಾಲೆದ ಜೋಕುಲಿಗೆ ಫಸ್ಟಿಗೆ ಆದ್ಯತೆ ಕೊರ್ಪು. ಬುಕ್ಕೋ ನಾಟಕನ ಒಬ್ಬ ಒಂಜಿ ಗಾನ ಸೌದ ಒಬ್ಬನ್ಲ ಒಂಜಿ ಬುಕ್ಕ ಒಂಜಿ ಒಬ್ಬನ್ಲ ಒಂಜಿ ಧಾರ್ಮಿಕ ತೀರ್ಪು, ಒಂಜಿ ಒಂಜಿ ಸರ್ತಿ ನಾಟಕ ತೀರ್ಪು, ಒಂಜಿ ಯಕ್ಷಗಾನ ತೀರ್ಪು. ಬುಕ್ಕೊಂಜಿ ಏಡು ಸ್ಪೆಷಲ್ ಆತು ಒಂಜಿ ಕುಡ್ಲದಾಗಲ್ನ ಏರ್ಲ ಗ್ಯಾರಂಟಿ ಆತು ಅಂಚ ಕುಡ್ಲದ ಕಾಪಿಗಾಡ್ದಾಗಲ ಏಳು ನಾಟಕ ತೀರ್ಥ.
ಗ್ಯಾರಂಟಿ
ಬಾರಿ ಜನ ಸೇರ್ನು ಏಡು
ಅಂಚ ಬಾರಿ ನಿರೀಕ್ಷೆ ಓಕೆ, ವರ್ಷಂ ಪ್ರತಿ ಏತ್ ಜನ ಸೇರುವಿರ ಜಾತ್ರೆಗೆ?
ಬಾರಿ ನಿರೀಕ್ಷೆ ಉಳ್ಳ ಎಂಕಲ.
ಈ ಸರ್ತಿಯ ಜಾತ್ರೆಗೆ ಏತ್ ಸೇರ್ನ ನಿರೀಕ್ಷೆ ಉಂಡು?
ವರ್ಷಂ ಪ್ರತಿ ವರ್ಷಂ ಪ್ರತಿ ರಾತ್ರಿ ಜನ ಒಂಜಿ 1,500 ಮುಟ ಸೇರ್ನುಂಡು. ಏಡು ಆಯಿರ್ತಲ ಜಾಸ್ತಿ ಸೇರ್ನು ಒಂಜಿ ಎಂಕಲ ನಿರೀಕ್ಷೆ ಉಂಟು. ಏಡು ಮಧ್ಯಾಹ್ನ ಮಧ್ಯ ಮತ್ತಾನಿ ಸಂಕ್ರಾಂತಿ ಜನ 1,000 1,250 ಜನ ಸೇರುಂಡು. ಎಂಕಲ ಒಂಜಿ ಕಾಡು ಪ್ರದೇಶ ಪೂರ ನಿಗ್ಲೆ ತೂನ ಗೊತ್ತ ಪೂರ ಕಾಡು ಪ್ರದೇಶ. ಮುಲ್ಪ ಮುಟ್ಟಾಡಿ ಇಲ್ಲಿ ಒಂಜಿ ಐನಾಜಿ ಇಲ್ಲಿ ಇಪ್ಪುನ. ಬೊಕ್ಕ 1 ಕಿಲೋಮೀಟರ್ ದೂರಡು ಬಾಕಿ ಬೈಲು ಎಂಕಲ್ನ ಇಪ್ಪುನ. ದೇವಸ್ಥಾನ ಬರ್ರ ಇಂಚಿ ಧರ್ಮಸ್ಥಳದ್ದು ಕೊಕ್ಕಾಡ್ದು ಬತ್ತ ಅರಶಂಬೇಕ ರೋಡ್ ಉಪ್ಪಾಡ್ಕಾಡು ಇಂಚಿ 1.5 ಕಿಲೋಮೀಟರ್ ಬರ್ರ ಆಪುಂಡು. ಹೈವೇ ಎಂಕಲಿ 3 kilometre, national highway NH national highway 3 kilometre ಎಂಕಲ್ನ ದೇವಸ್ಥಾನ ಇಪ್ಪುನ.
ಜನಕುಲೆಗ್ ಬರ್ಪುನಗ್ಲು ಬರುವಂತುಲ್ಲೆರ್. ಮೂಲ ಧರ್ಮಸ್ಥಳ ಯಾತ್ರಾರ್ಥಿಲ ಬತ್ತೊಂದುಲ್ಲೆರ್. ಧರ್ಮಸ್ಥಳ ಬಪ್ಪ ಪಾದಯಾತ್ರೆಯಲ್ಲಿ ಬತ್ತದ ಮೂಲು ತಂಗು ಪೇರು ಒಂತೆ ಒಂತೆ ರೆಸ್ಟ್ ದೆತ್ತದು ಮಣತನಿ ಕಾಂಡೆಲ ಪೋಯಿನೆಲ್ಲ ಉಂಡು. ಶಿವರಾತ್ರಿ ಪಾದಯಾತ್ರೆ ಬರ್ಪೇರು, ಮೂಲು ಉಂತುದು ರೆಸ್ಟ್ ದೆತ್ತೊಂತು ಮೂಲು ಅನ್ನದಾನ ಮಲ್ತದ್ದು ಮೂಲು ಇಂಚ ನಡತು ಪೋವೊಂದುಲ್ಲೆರ್, ಧರ್ಮಸ್ಥಳ ಪೋವೊಂದುಲ್ಲೆರ್. ಮಾಹಿತಿಗೋಸ್ಕರ ಅಧ್ಯಕ್ಷರು ಉಲ್ಲೆರ್ ಮಂಜುನಾಥ ಗೌಡ್ರು, ಜೀರ್ಣೋದ್ಧಾರ ಅಧ್ಯಕ್ಷರು, ಮಂತ ಉಪಾಧ್ಯಕ್ಷರು, ನಮ್ಮ ಅರ್ಚಕರು, ಕಾರ್ಯದರ್ಶಿ ಉಲ್ಲೆರ್ ನಾರಾಯಣ ಗೌಡ್ರು ಗೊಬ್ಬರ ತಂಡ. ಅಂಚ ಈ ನಂಬರ್ ಅಂಚ ಕಾರ್ಯದರ್ಶಿ ಭೇಟಿ ಅವಲಿ ಅರ್ಚಕರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು, ಕಮಿಟಿದಾಗಲೇ ವಾ ಸದಸ್ಯರು ಬಂದ ಅಗಲೇ ಮಾಹಿತಿ ಕೊರ್ಪು ತಾದೆ ಆ ಕೊರ್ಪು ಕೊರ್ಪು ಅಂದ ಅಂದ 14 ಎಂಕಲೆಗ್ ನಿರೀಕ್ಷೆ ಬಂದ ಜನತ್ತ ಜಾಸ್ತಿ ನಿರೀಕ್ಷೆ ಉಂಟು, ನಿರೀಕ್ಷೆ ಜನತ್ತ ರಾಕ್ಷಿ ಬುಕ್ಕ ಮೂಲು ಎಂಕಲ್ನ ದೇವಸ್ಥಾನ ವರಮಾನ ಕಡಿಮೆ, ಉತ್ಪತ್ತಿ ಇದ್ದಿ ಊರ್ತ ಜನಕ್ಕಲ್ನ ಪರ ಊರ್ತಾಗಲ್ನ ಸಹಕಾರೋಟೆ ಎಂಕಲ ಮುನ್ನಡತ್ತೊಂದಿಪ್ಪುನು.
ಮಾಹಿತಿ ಕೊರ್ಪೆ ರೆಡಿ ಉಪ್ಪೇರು, ಐಕೊಂಜಿ ಪೂರಕ ಮಾಹಿತಿ ಕೊರ್ಪೇರು. ನಿರೀಕ್ಷೆ ಖಂಡಿತ ಖಂಡಿತ ಖಂಡಿತ. ಸಹಕಾರ ನಡತೊಂದು
ಅನ್ನದಾನ ಕೊರ್ಪೇರು ಊರ್ತಾಗಲ್ಲ ಪರ ಊರ್ತಾಗಲ್ಲ ಅನ್ನದಾನ ಮಾಡ್ತೊಂದುಲ್ಲೇರು. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ವರ್ಷಂ ಪ್ರತಿ ಅನ್ನದಾನಕ್ಕೂ ಸಾಮಗ್ರಿ ಕೊರೊಂದು ಕೈ ಕೈ ಜೋಡಿಸೊಂದುಲ್ಲೇರು.
ಧಾರ್ಮಿಕ ಸೇವೆಗೆ ಅಗಲ್ಲ ಒಂಜಿ ಕೈ ಜೋಡಿಸ
ರಡ್ಡು ಸರ್ತಿ ಎಂಕಲ್ನ ಈ ಸರ್ತಿ ರಡ್ಡು ಸರ್ತಿ ಬ್ರಹ್ಮಕಲಶ ಅಂದು ಬ್ರಹ್ಮಕಲಶ ಮಾಡ್ತಾರೆ ರಡ್ಡು ಸರ್ತಿ. 2021, 2001 ಒಂಜಿ ಫಸ್ಟ್ ಬ್ರಹ್ಮಕಲಶ, 2017 ಎರಡನೇ ಬ್ರಹ್ಮಕಲಶ ಮಾಡ್ತಾರೆ. ನಾನು ಆಯ್ನಾತ್ ಬೇಗ ಪ್ರಶ್ನೆ ಚಿಂತನೆ ಮಾಡ್ತದ್ದು ಎಂಚ ಎಂಚ ಮೂಲು ವಿಧಿ ವಿಧಾನ ನಡಪು ನಾನ ದುಂಬುಗು ಎಂಚ ಎಂಚ ಆವಡು ಇತ್ತೆ ಮಾಡ್ತಿಂಡು ತಾತ್ಕಾಲಿಕ ಬಾತ್ ಎಂಕಲೆ ನೆಮ್ಮದಿ ಉಂಡು. ಕೆಲವು ಜನಕ್ಕೂ ನೆಮ್ಮದಿ ಅವು ಎಂಕಲೆ ಎಂಕಲೆ ನೆಮ್ಮದಿ ಉಂಡು. ನಾನು ಒಂಜಿ ಪ್ರಶ್ನೆ ತೀರ್ತು ನಾನತ ದುಂಬುದ ಬ್ರಹ್ಮಕಲಶ ಸಭಕ ಸರಿಯಾದ ಮಲ್ಪನ ಕಮಿಟಿದ ಮುಖಾಂತರ ಊರ್ತಾಗಲ್ನ ಮುಖಾಂತರ ಎಂಕ ಸರಿಯಾದ ನಡಪಾಪಣ ಒಂದು ಎಂಕಲ್ನ ಅಪೇಕ್ಷೆ.
ದೇವೆರ್ ಎಂಚ ಎತ್ತಾದ ಕೊರ್ಪೇರು ಅಂಚ ಮಲ್ತೊಂದು ಪೋಪ ಪನ್ಪಿನ
ದೇವೇರು ದೇವೇರು ಎಂಚ ಎಂಕಲ ಎತ್ತಾದ ಕೊರ್ಪೇರು, ಆ ದೆಯ್ಯುಲ ದೇವೇರ್ಲ ಎಂಚ ಎತ್ತಾದ ಕೊರ್ಪೇರು ಆ ಪ್ರಕಾರ ಎಂಕಲ ನಡಪ ಒಂದು ಬೋಪ.
ನಾನು ಇದೇ ಗ್ರಾಮದ ನಿವಾಸಿಯಾಗಿದ್ದು ತಿರುಮಲೇಶ್ವರ ಭಟ್ ಎಂಬಾತನಾಗಿದ್ದೇನೆ.
ಅಂದ್.
ಅಂದರೆ 24 ವರ್ಷದಿಂದ ವೈದಿಕ ಕಾರ್ಯಕ್ರಮ ಅದಕ್ಕೆ ಸಲಹೆ ಮತ್ತು ಅದರಲ್ಲಿರುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಹಾಗೆ 12 ವರ್ಷದಿಂದ ಅರ್ಚಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ಈ ಊರಿನವರಿಗೆ ಬೇಕಾದ, ಅಂದರೆ ದೇವಸ್ಥಾನದಿಂದ ಯಾವ ಸೌಲಭ್ಯವನ್ನು ಪಡೆಯಲಿಕ್ಕೆ ಸಾಧ್ಯ ಉಂಟಾ ಅದನ್ನು ಆಡಳಿತ ಮಂಡಳಿಗೆ ಹೇಳಿ ಆ ಮಾರ್ಗದರ್ಶನವನ್ನು ಅವರಿಗೆ ಕೊಡ್ತಾ ಇದ್ದೇನೆ. ಹಾಗೆ ಆಡಳಿತ ಮಂಡಳಿಗೂ ಊರಿನವರಿಗೂ ಬೇಸರ ಆಗದ ರೀತಿಯಲ್ಲಿ ನಡೆದುಕೊಂಡು ಈ 24 ವರ್ಷದ ಸೇವೆಯಲ್ಲಿ, ಅಂದರೆ 12 ವರ್ಷದ ನನ್ನ ಈ ಪೂಜಾ ಸೇವೆ ಮಾಡ್ತಾ ಇದ್ದೇನೆ. ಇದರಲ್ಲಿ ಜನಗಳಿಗೆ ಪ್ರಯೋಜನ ಆಗಿರ್ಬೋದು. ಇನ್ನು ಮುಂದೆಯೂ ಇದನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂಥ ಒಂದು ಆಡಳಿತ ಮಂಡಳಿ ನಮ್ಮಲ್ಲಿ ಉಂಟು. ಈ ಆಡಳಿತ ಮಂಡಳಿ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಿ. ಹಾಗೆ ಆ ದೇವರ ಶಕ್ತಿ ದಿನೇ ದಿನ ಹೆಚ್ಚಾಗುವ ಹಾಗೆ ಭಕ್ತರು ಬಂದು ಈ ದೇವರಲ್ಲಿ ಅವರಿಗೆ ಆಗುವಂಥ ಕಷ್ಟಗಳನ್ನು ಹೇಳಿ ಅವರ ಕಷ್ಟಗಳನ್ನು ದೂರ ಮಾಡುವಂಥ ಒಂದು ದಿನ ಬೇಗ ಬರಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಾವು ಎಲ್ಲ ಊರು ಮತ್ತು ಈ ನಮ್ಮ ಊರಿನ ಜನಗಳಿಗೆ ಒಂದು ದೇವಸ್ಥಾನ ಉಂಟು, ಅಲ್ಲಿ ಒಳ್ಳೆಯ ಒಂದು ಹೆಸರುವಾಸಿ ಕಾರಣಿಕ ದೈವ ಹಾಗೆ ದೇವರಿದ್ದಾರೆ. ಎಲ್ಲ ಭಕ್ತರು ಬಂದು ಇಲ್ಲಿ ಅವರ ಕಷ್ಟವನ್ನು ಹೇಳಿ ಆ ಕಷ್ಟವನ್ನು ದೂರ ಮಾಡಿ ಅಂತೂ ಅವರಿಗೆ ಮನಃಶಾಂತಿಗೆ ಬೇಕಾದಂಥ ಏರ್ಪಾಡಿಗೆ ನಾವಿಲ್ಲಿ ಎಲ್ಲ ಮಾಡಬೇಕು ಅಂತೇಳಿ ಭಾರಿ ಆಸೆಯಲ್ಲಿದ್ದೇವೆ. ಅಂದರೆ ಮುಂದೆ ಇಲ್ಲಿ ಒಂದು ಹೂತೋಟ, ಹಾಗೆ ಜನಗಳಿಗೆ ಬಂದರೆ ಅವರಿಗೆ ಸಮಾಧಾನವಾಗಿ ನಿಲ್ಲಲಿಕ್ಕೆ ಒಂದು ವ್ಯವಸ್ಥೆ ಆ ರೀತಿಯೆಲ್ಲ ಮಾಡಬೇಕು ಅಂತೇಳಿ ಭಾರಿ ಒಂದು ಆಸೆಯಲ್ಲಿದ್ದೇವೆ. ಇನ್ನು ಮುಂದಿನ ಬ್ರಹ್ಮಕಲಶಕ ಆಗುವಾಗ ಆ ರೀತಿಯೆಲ್ಲ ಮಾಡುವಂಥ ಪ್ರಯತ್ನದಲ್ಲಿ ಹಾಗೆ ಆಡಳಿತ ಮಂಡಳಿಯ ಒಂದು ಮಾರ್ಗದರ್ಶನ ಇತ್ಯಾದಿಗಳ ಒಂದು ಇದರಲ್ಲಿ ನಾವು ಕಷ್ಟಪಟ್ಟು, ಅಂದರೆ ಸಾಮಾಜಿಕವಾಗಿ ನೋಡೋದಾದರೆ ನಮ್ಮ ಈ ಇದರಲ್ಲಿ ಯಾವುದೇ ಒಂದು ಉತ್ಪತ್ತಿ ಇಲ್ಲ, ಜನಗಳಿಂದಲೇ ನಮಗೆ ಹಣವನ್ನು ಬರಬೇಕಷ್ಟೆ. ಈ ಜನಗಳು ಅದಕ್ಕೆ ಪೂರ್ವತಯಾಗಿ ಹಣವನ್ನು ಒದಗಿಸಿಕೊಡ್ಬೋದು. ಹಾಗೆ ಪರವರಿಂದ ಬಂದಂಥ ಭಕ್ತರಿಗೆ ಇಲ್ಲಿ ಒಂದು ಮನಸ್ಸಿಗೆ ಶಾಂತಿ ಸಿಕ್ಕುವಂಥ ರೀತಿಯ ಒಂದು ಕೇಂದ್ರವಾಗಿ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಇಚ್ಛೆಯಾಗಿದೆ.
ನನ್ನ ಹೆಸರು ಪ್ರಸನ್ನ ಅಂತ, ಹತ್ತಿರದ ಊರಿನ ಅರಸಿನಮಕ್ಕಿಯವನು. ಇಲ್ಲಿಯ ಪಾಕಶಾಲೆ ಹಿಡಿದು ಲೈಟಿಂಗ್ಸ್ ಎಲ್ಲ ಸ್ವಲ್ಪ ತಯಾರಿಗೆ ನಾನೇ ಸಹಕಾರಿ.
ಈಗ ಜಾತ್ರೆಗೆ ಬರುವಂತವರು ಊಟ ಏನುಂಟು ಅಂತ ಕೇಳ್ತಾರೆ, ಹಾಗಾಗಿ ನಿಮ್ಮ ಒಂದು ಉಪಸ್ಥಿತಿಯಲ್ಲಿ ನಾವು ಖಂಡಿತವಾಗ್ಲೂ ಬಹಳ ಉತ್ತಮ ಭೋಜನದ ವ್ಯವಸ್ಥೆ ನಿರೀಕ್ಷೆ ಮಾಡ್ಬೋದು.
ಇಷ್ಟವರೆಗೆ ಒಳ್ಳೆಯ ತಯಾರಿ, ಅದೇ ಈ ವರ್ಷವೂ ಒಳ್ಳೆಯ ತಯಾರಿ ನಡೀತಾ ಇರ್ತದೆ. ಹಾಗೆ.
Thank you sir. Sir, ತಮ್ಮ ಹೆಸರು?
ಎನ್ನ ಪುದರ್ ಕೃಷ್ಣಪ್ಪ ಗೌಡ್ರು ಒಂದು. ಅಂಡ ಮುಲ್ಪ ಸಾಧಾರಣ ಬ್ರಹ್ಮಕಲಶ ಆಪುನಡ್ದಂಚಿ ಫಸ್ಟ್ ಇಡ್ದೆ ಎಂಕ್ಲ ಒಟ್ಟಿಗೆ ಮುಲ್ಪ ಆಡಳಿತ ಮಂಡಳಿ ಮಾಂತ. ಆಯ್ತು.
ಇರ್ನ ಪುದರ್?
ಎನ್ನ ಪುದರ್ ಕೀರ್ತನ್ ಬಂದು, ಒಂದೇ ಗ್ರಾಮದ ನಿವಾಸಿ. ಒಂದೇ ಜನವರಿ 13, 14 ಸೋಮವಾರ ಮಂಗಳವಾರದಲ್ಲಿ ನಡಪುನಂಚಿನ ದೇವರನ ವಾರ್ಷಿಕ ಜಾತ್ರೆಗೆ ಊರ್ದ ಪರ ಊರ್ದ ಮಾತಾ ಭಕ್ತಾದಿಲು ಬತ್ತದ ದೇವರನ ಕೃಪೆಗೆ ಪಾತ್ರರಾವಡೊಂದು ಪ್ರೀತಿಪೂರ್ವಕವಾದ ಸ್ವಾಗತ ಕರುನಲ್ಲ.
ಸರ್, ಇರ್ನ ಪುದರ್ ಬೊಕ್ಕ ಇರ್ನ ಜವಾಬ್ದಾರಿ?
ಎನ್ನ ಪುದರ್ ಆನಂದ ಕುಮಾರ್, ಮುರತ್ತ ಮೇಲೆ ಇಲ್ಲ ರೆಕ್ಕೆನ ಎಂದುವೆ ಗ್ರಾಮ. ಬೊಕ್ಕ ಎನ್ನ ಜವಾಬ್ದಾರಿ ಆಡಳಿತ ಮಂಡಳಿ ಉಲ್ಲೆ ಸದಸ್ಯ ಆತ್ ಸಕ್ರಿಯ ಆತ್. ಬೊಕ್ಕ ಮಾಂತ ಕೆಲಸ ಭಾಗವಹಿಸುವಂತಿಪ್ಪೆ ಜಾತ್ರೆದ ವಿಷಯಡ್ ಅಂಚ ಬೇತೆ.
ಅಂಚ ಬಾರಿ ಪ್ರಿಪರೇಷನ್ ಪೂರ ಮಲ್ತೊಂದುಲ್ಲೆರ್, ಸಹಕಾರ ಪೂರ ಎಂಚ ಉಂಡು ಸರ್?
ಸಹಕಾರ ತೊಂದರೆ ಇಜ್ಜಿ.
ತೊಂದರೆ ಇಜ್ಜಿ.
ಅಂದ್ ಜನಕುಲ್ನ ಪೂರ ಎಡ್ಡೆ ಉಂಡು ಅಂಚ.
ಇತ್ತೆ ವರ್ಷ ಇಡೀ ಬೇಲೆ ಮಲ್ತೊಂದಿಪ್ಪರ್.
ಅಂದ್.
ಆ ಜಾತ್ರದ ಮಹೋತ್ಸವದ ಸಂದರ್ಭಡು ಐಕೊಂಜಿ ಪೂರ್ವ ಸಿದ್ಧತೆ ಮಲ್ಪೊಡು ಪಂಡ ಬಾರಿ ಕಷ್ಟ. ನಮ್ಮ ಆ ಬೇಲೆಯಿಂದ ಬಿಡೋಡು, ಈ ಬೇಲೆಗೆ ನಮ್ಮ ಸಿದ್ಧರಾವಡು.
ಅಂದ್.
ಎಂಚ ಆಪುಂಡು ಸರ್?
ಸಿದ್ಧರಾವಡಂಡ ನನ ಐತೆ ರಡ್ಡ್ ದಿನ ಇಪ್ಪುನ ಎಲ್ಲದ ಒಂಜಿ ಎಲ್ಲೆ ಎಂಕಲ ಇನಿಕ್ ಸಾಧಾರಣ ಸಿದ್ಧರ ಆತುಲ್ಲ. ಎಲ್ಲೆ ನಾನ ಬಾಕಿದ ಪೂರ ವ್ಯವಸ್ಥೆ ಪೂರ ಸಾಧಾರಣ ತಯಾರಿ ಆತುಂಡು, ಪೂರ ತಯಾರಿ ಪೂರ ಆತುಂಡು. ಅಂಚ ಬಾರಿ ಖುಷಿ ಉಲ್ಲ ಎಂಕಲ.
ಬರ್ಪುನ ಭಕ್ತರಿಗೆ?
ಭಕ್ತರಿಗೆ ಖುಷಿ.
ಊರ್ದ ಜಾತ್ರೆದ ಖುಷಿ. ಸ್ವಾಗತ ಮಲ್ಪೊಡಿ.
ಅಂದ ಸ್ವಾಗತ ಎಂಕಲ ಮಾಂತ ಮಾಂತ ಕಮಿಟಿದಾಗ್ಲ ಸ್ವಾಗತನೆ ಮಲ್ತವಲ್ಲ, ಮಾಂತಿರ್ಲ ಬರೋಡು ಊರ್ದಾಗ್ಲಿ ಮಂಡದು. ಅಂಚ ಊರ್ದಾಗ್ಲು ಪರ ಊರ್ದಾಗ್ಲು ಮಾಂತಿರ್ಲ ಬರೋಡು ಅಂಡದು ಎಂಕಲ ಸ್ವಾಗತ ಮಲ್ತವಲ್ಲ.
ಮುಲ್ಪ ಎಂಕಲೆ ದಾನ ಕಿಂಚಿತ್ ವರಮನ ಮಂಡ ಊರ್ ತಗಲ್ನ ಸಹಾಯಡು ಒಂಜಿ ಸಭಾಭವನ ಕಟ್ಟಿದ್ದು, ಗುಡ್ಡಮಲ್ಲೇಶ್ವರ ಸಭಾಭವನ ಕಟ್ಟಿದ್ದು. ಆ ಸಭಾಭವನ ಐಟ್ ಕೆಲವು ಊರು ತಾಗಲಲ್ಲ ಪರ ಊರು ತಾಗಲಲ್ಲ ಮುಲ್ಪ ಮದ್ಮೆ ನಡಪುಂಡು. ಐಕ ಐಕ್ ಬೋಡಪ್ಪನ ಪೀಠೋಪಕರಣ ಪಾತ್ರೆಗಳು ಬೊಕ್ಕ ವಿಶಾಲವಾಯಿನ ಕಟ್ಟಡ ಉಂಡು. ಬೊಡಾಯಿನ ಬಾರಿ ಸೋಕದ ಕಟ್ಟಡ ಮಾಡ್ತು ಊರು ತಾಗಲನ ಪರ ಊರು ತಾಗಲನ ದಾನ ದಟ್ಟು ಎಂಕಲ ಮಾಡ್ತದೆ. ಅವು ಒಂಜಿ ಎಂಕಲ ದೇವಸ್ಥಾನಡು ಪಣಿತ್ ದೇವಸ್ಥಾನಕ್ಕೆ ಪಣಿತ್ ಉತ್ಪತ್ತಿನ ಪನೊಲಿ. ಬೊಕ್ಕ ದೆಕ್ಕ್ ಜಾಗ ಸುಮಾರು ಉಂಡು. ಬಾರಿ ಪಾರ್ಕಿಂಗ್ ಏತು ಜನಕ್ಕೂ ಸೇರುಲ್ಲ ಮುಲು ಬೋಡಾಯಿನಾತ್ ಜಾಗ ಉಂಡು. ಒಂಜಿ 2 ಎಕರೆ ಜಾಗ ಮುಲು ಉಂಡು. ಅಂಚಾದ್ ಎಂಕಲೆ ಅವೊಂಜಿ ಸಂತೋಷ. ಕೆಲವು ಊರುಟು ತಿಕ್ಕುಜಿ, ಜಾಗದ ಅಭಾವ ಜಾಸ್ತಿ, ಜಾಗದ ವ್ಯವಸ್ಥೆ ಇಪ್ಪುಜಿ. ಐಕ್ ಬೋಡಾತ್ ಎಂಕಲೆ ಬಾರಿ ಸಂತೋಷ ಆಪುಂಡು. ಮುಲು ಜಾಗದ ವ್ಯವಸ್ಥೆ ಏತಲ ಉಂಡು. ಅಂಚನೆ ಐನಾತ್ ಭಕ್ತರು ಬತ್ತದು ಮುಲ್ಪ ಸಭಾಭವನ ಮದ್ಮೆಲ ಅವಳಿ ಆಯ್ನಾಗ್ಲೆಗ್ ಬಾರಿ ನೆಟ್ಟುಲ್ಲೇರ್ ಅಗ್ಲು ಪೊರ್ಲುಡುಲ್ಲೇರ್ ಪೊರ್ಲುಡುಲ್ಲೇರ್ ಮದ್ಮೆ ಆಯ್ನಾಗ್ ಉತ್ತರೋತ್ತರ ಅಭಿವೃದ್ಧಿ ಆತ್ ಮುಲು ನಡತೊಂದುಲ್ಲೇರ್. ಅಂಚ ಆತ್ ಒಂಜಿ ಪನೊಲಿ. ನಮಗೆ ಊರಿನ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ದೇವಸ್ಥಾನಕ್ಕೆ ಸಹಕಾರ ನೀಡ್ತವೆ. ಆದರೆ ಮಾಜಿ ದಿವಂಗತ ವಸಂತ ಬಂಗೇರು ನಮಗೆ ಸಹಕಾರ ನೀಡಿದ್ದಾರೆ. ಈಗಿನ ಶಾಸಕರು ಸಹ ಹರೀಶ್ ಪೂಂಜರು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ನಮಗೆ ಅಲ್ಲಿ ಇದಕ್ಕೆ ಭಾರಿ ಇಲ್ಲಿ ದೇವಸ್ಥಾನ ಬೇಕು ಅಂತ ಹೇಳಿದವರು ಕೈಕೋ ರಾಮಣ್ಣ ಗೌಡ್ರು, gudradhi ನಾರಾಯಣ ಗೌಡ್ರು, ಕೆಲವು ಹಿರಿಯರು ಇಲ್ಲಿ ದೇವಸ್ಥಾನದ ಆಗ್ಬೇಕಂತ ಅವರು ಭಾರಿ ಪ್ರಯತ್ನ ಪಟ್ಟಿದ್ದಾರೆ. ಅವರ ಮುತುವರ್ಜಿಯಲ್ಲಿ ಪ್ರಾರಂಭವಾದದ್ದು.
ಓಂ ಶ್ರೀ ಗುಡ್ರಮಲ್ಲೇಶ್ವರಾಯ ಗುಡ್ರಮಲ್ಲವಾಯ ನಮಃ. ಶ್ರೀ ಕ್ಷೇತ್ರ gudradhi ದೇವಸ್ಥಾನ, rekhya ಗ್ರಾಮ, ಬೆಳ್ತಂಗಡಿ ತಾಲೂಕು, ಇಂಚಿರ. ಶ್ರೀ ಕ್ಷೇತ್ರಗೂ ಭಗವದ್ಭಕ್ತ ಅಭಿಮಾನಿಗಳು ಬತ್ತದು 13-14-2025ನೇ ಜಾತ್ರೋತ್ಸವ ದಿಕ್ಕು ಮಾಂತೆಲ್ಲ ಪ್ರೀತಿಪೂರ್ವಕ ಸ್ವಾಗತ ಕೊರೊಂದುಲ್ಲೆ. ಅಂಚನೆ ಈ ಕ್ಷೇತ್ರಗೂ ಬತ್ತದು ದೈವ ದೇವರೆಡ ಪ್ರಾರ್ಥನೆ ಮಲ್ತೊಂದು ಆರೋಗ್ಯ ಸಮಸ್ಯೆ ಆತಿಪ್ಪು, ಅತ್ತಂಡ ವ್ಯವಹಾರವಾತ ಇಪ್ಪು, ಬೊಕ್ಕ ಉದ್ಯೋಗದ ಮಿತ್ತುಲ ಆತಿಪ್ಪು, ಏರೇರು ದೇವರನ ಮಿತ್ತು ಪ್ರೀತಿ ದೀತು ಬತ್ತದು, ದೈವದ ಮಿತ್ತು ಪ್ರೀತಿ ದೀತು ಬತ್ತದು ಈ ಕೆಲಸದಲ್ಲಿ ಕೈ ಮುಗಿದು ಪೋತೇರ ಆಗ್ಲೇ ಎಡ್ಡೆಡ್ಡೆ ಕಾರ್ಯಲಾತು ಆರೋಗ್ಯ ಸಮಸ್ಯೆ ಇಪ್ಪು, ಆರೋಗ್ಯಲ ಎಡ್ಡೆ ಆತಂಡು వంಡದು ಅಕ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತೇರು. ನನಲ್ ದುಂಬು ಬತ್ತದು ಗ್ರಾಮ ತಗ್ಲು ಪರವೂರ್ದಗ್ಲು ಬತ್ತದು ಎಡ್ಡೆ ರೀತಿಯ ಸಹಕಾರ ಕೊರಡು ಅನ್ನೋದು ಪ್ರೀತಿಪೂರ್ವಕ ಆಮಂತ್ರಿಸವನ್ವೆ.
ವೀಕ್ಷಕರೇ, ನೋಡಿರಲ್ವಾ gudramalleshwara ದೇವಸ್ಥಾನ ಗುಡ್ಡಾದ್ರಿ rekhya ಇಲ್ಲಿನ ಜಾತ್ರಾ ಸಂಭ್ರಮ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ, ಜೊತೆಗೆ ಇಲ್ಲಿನ ಇತಿಹಾಸ ಬಗ್ಗೆ ಕೂಡ ತಾವು ತಿಳ್ಕೊಂಡ್ರಿ. ತಾವು ಕೂಡ ಈ ಕ್ಷೇತ್ರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಜೊತೆಗೆ ದೇವರ ಕೃಪೆಗೆ ಪಾತ್ರರಾಗಿ ಅಂತೇಳಿ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದೆ. ನಮ್ಮ U plus ವಾಹಿನಿ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದೆ. ಬನ್ನಿ, ಈ ಕ್ಷೇತ್ರಕ್ಕೆ ಬನ್ನಿ. ಜೊತೆಗೆ ತಮಗೆ ಏನು ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳಿ. ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನ ಹೊಂದಲಿ ಅಂತೇಳಿ ನಾವು ಕೂಡ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U plus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.